ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಇಂದು ನಾವು ಶ್ರೀ ತಿರುಮಲಗಿರಿ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇವೆ. ನಂಬರ್ 4, 8ನೇ ಮುಖ್ಯ ರಸ್ತೆ, 2ನೇ ಅಡ್ಡ ರಸ್ತೆ, ಜೆ.ಪಿ. ನಗರ, ಬೆಂಗಳೂರು 78. ದೇವಾಲಯದ ಮುಂಭಾಗ ನೋಡಿ, ತುಂಬ ದೊಡ್ಡದಾಗಿದೆ. ಇಲ್ಲಿ ಮದುವೆ, ಮುಂಜಿ, ಶುಭ ಕಾರ್ಯಗಳನ್ನು ಮಾಡ್ಕೋಬೋದು ಈ ದೇವಸ್ಥಾನದಲ್ಲಿ. ನಮ್ಮ ರಿಲೇಟಿವ್ ಮದುವೆ ಇತ್ತು, ನಾವು ಕೂಡ ಹೋಗಿದ್ದೇವೆ. ಶ್ರೀ ಆಂಜನೇಯ ಸ್ವಾಮಿ, ಶ್ರೀ ಮಹಾಗಣಪತಿ, ಶ್ರೀ ಮಹಾಶೇಷ. ನೋಡಿ, ಇಲ್ಲೆಲ್ಲ ಬೆಂಚೆಲ್ಲ ಹಾಕಿದಾರಲ್ಲ, ಅಲ್ಲಲ್ಲಿ ಮದುವೆ, ಮುಂಜಿ, ಶುಭ ಕಾರ್ಯಗಳನ್ನು ಮಾಡ್ಕೋಬೋದು. ತುಂಬ ಸರಳವಾಗಿ ಸಿಂಪಲ್ಲಾಗಿ ಮಾಡ್ಕೋಬೋದು. ಶ್ರೀ ಆಂಜನೇಯ ಸ್ವಾಮಿ ದರ್ಶನವನ್ನು ಮಾಡಿಕೊಳ್ಳಿ. ಜೈ ಶ್ರೀರಾಮ್, ಜೈ ಬಜರಂಗ್ ಬಲಿ. ಶ್ರೀ ಮಹಾಗಣಪತಿ ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ತುಂಬ ಚೆನ್ನಾಗಿದೆ ಅಲ್ಲ? ನಾಗಪ್ಪ, ಆದಿಶೇಷ ಸ್ವಾಮಿ, ಪನ್ನಾಗಾಧಿಪತಿ ದೇವ ಅನಂತ ನಾಮ ನಾಮದ ನಿತ್ಯಂ ನಾಗರಾಜ ನಮೋಸ್ತುತೆ. ನೋಡಿ, ಇಲ್ಲೆಲ್ಲ ಮದುವೆ, ಮುಂಜಿ, ಶುಭ ಕಾರ್ಯಗಳೆಲ್ಲ ನಡೀತಾ ಇರ್ತದೆ. ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋರು ಇಲ್ಲಿ ಬಂದು ಮಾಡ್ಕೋಬೋದು. ಇಲ್ಲಿ ತಿಂಡಿ ಊಟದ ವ್ಯವಸ್ಥೆ ಕೂಡ ಇರುತ್ತದೆ ಮದುವೆ ಮುಂಜಿ ಮಾಡಿದವ್ರಿಗೆ. ನೋಡಿ, ಅಲ್ಲಲ್ಲಿ ಒಂದೊಂದು ಬೆಂಚ್ಗಳಿಕ್ಕಿದ್ದಾರಲ್ಲ, ಅವರವರು ಇಲ್ಲಿ ಬಂದು ಮದುವೆ ಮಾಡ್ಕೋಬೋದು. ದೇವಾಲಯದಲ್ಲಿ ಅವರೇ ಮಾಡಿಸ್ತಾರೆ ಮದುವೆನ. ಈ ದೇವಸ್ಥಾನ ಇನ್ನೂ ತೆಗ್ದಿರಲಿಲ್ಲ. ನೋಡಿ, ಹಸು ಕರುಗಳೆಲ್ಲ ಸಾಕಿದ್ದಾರೆ. ತುಂಬ ಸುಂದರವಾಗಿದೆ ಅಲ್ಲ ಹಸು ಕರು ಎಲ್ಲ. ನೋಡಿ, ಪುಟ್ಟ ಪುಟ್ಟ ಕರುಗಳು ಮುದ್ದು ಮುದ್ದಾಗಿದೆ. ನೀವು ಕೂಡ ಒಮ್ಮೆ ಈ ದೇವಾಲಯಕ್ಕೆ ಭೇಟಿ ನೀಡಿ, ತುಂಬ ಚೆನ್ನಾಗಿರುತ್ತದೆ. ಹಾಗೂ ನಿಮ್ಮ ಮನೇಲಿ ಏನಾದ್ರು ಶುಭ ಕಾರ್ಯ ನಡಿಬೇಕೆಂದಿದ್ರೆ ಇಲ್ಲೂ ಕೂಡ ನೀವು ಬಂದು ಶುಭ ಕಾರ್ಯಗಳನ್ನ ಮಾಡ್ಕೋಬೋದು, ವ್ಯವಸ್ಥೆ ಇದೆ. ಯೋಗ ನರಸಿಂಹಸ್ವಾಮಿ ದೇವರು, ಶ್ರೀ ವೆಂಕಟೇಶ್ವರ ಸ್ವಾಮಿ. ತಾಯಿ ಮಹಾಲಕ್ಷ್ಮಿ ಅಮ್ಮನವರು. ಸರ್ವಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥಕ ಸಾಧಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಗರುಡ ದೇವರು.
ನೋಡಿ, ಇಲ್ಲೂ ಕೂಡ ದೇವರ ಮುಂದೆನೇ ಮದುವೆ ಎಲ್ಲ ನಡೀತಿದೆ. ಸೊ ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರ ಜೊತೆಗೆ ಶೇರ್ ಮಾಡಿ. Thank you for watching.